ಧ್ಯಾನ ಮತ್ತು ಆರೋಗ್ಯ. ಈ ಧ್ಯಾನದಿಂದ ಆರೋಗ್ಯ ಬರಲಿಕ್ಕೆ ಸಾಧ್ಯವಿದೆ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ನಮ್ಮ ಒಂದು ರೋಗ ನಿರೋಧಕ ಶಕ್ತಿ ಮತ್ತು ಪೂರ್ತಿಯಾದ ಒಂದು ಆರೋಗ್ಯ ಧ್ಯಾನದಿಂದ ಬರಲಿಕ್ಕೆ ಸಾಧ್ಯವಿದೆ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಎರಡು ವಿಧವಾದ ನರಮಂಡಲಗಳು ಇರುತ್ತೆ ಸ್ನೇಹಿತರೆ. ಒಂದು ಎಸ್ ಎನ್ ಎಸ್ ಅಂತ ಹೇಳ್ತೀವಿ, ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತೀವಿ. ಇನ್ನೂ ಒಂದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತಾನೂ ಹೇಳ್ತೀವಿ. ಈ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಏನಾದ್ರು ಬಹಳಷ್ಟು ಕಾರ್ಯಾಚರಣೆಯಲ್ಲಿತ್ತು ಅಂತ ಹೇಳಿದ್ರೆ ನಮ್ಮ ಹೀಲಿಂಗ್ ಪ್ರೋಸೆಸ್, ನಮ್ಮ ರೋಗ ನಿರೋಧಕ ಶಕ್ತಿ ಬಹಳಷ್ಟು ಪ್ರಬಲವಾಗುತ್ತೆ ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ರೋಗದ ಒಂದು ಶಕ್ತಿಗಳನ್ನ ಪೂರ್ತಿಯಾಗಿ ಕಡಿಮೆ ಮಾಡುವಂಥ ಸಾಧ್ಯತೆ ಕಡಿಮೆ ಮಾಡುವಂತಹ ಸಾಧ್ಯತೆ ಈ ಪಿ ಎನ್ ಎಸ್ಗೆ ಇರುತ್ತೆ, ಅಂದ್ರೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಗೆ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಬಹಳಷ್ಟು ಪ್ರಬಲವಾಗಬೇಕು, ಬಹಳಷ್ಟು ಶಕ್ತಿಯುತವಾಗಬೇಕು ಅಂತ ಹೇಳಿದ್ರೆ ನಾವು ಮೆಡಿಟೇಷನ್ನ ದಿನಂಪ್ರತಿ ಹತ್ತರಿಂದ ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷಗಳ ಕಾಲ ಮೆಡಿಟೇಷನ್ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಬಹಳಷ್ಟು ಜನ ನನಗೆ ಕೇಳ್ತಾ ಇರ್ತಾರೆ, ನಾವು ಮನೆಮದ್ದುಗಳನ್ನ ಏನ್ ಮಾಡ್ಬೇಕು ಡಾಕ್ಟ್ರೇ, ದೀರ್ಘಕಾಲಿಕ ರೋಗಗಳಿಗೆ ಮನೆಮದ್ದುಗಳನ್ನ ಮಾಡ್ಲಿಕ್ಕೆ ಆಗದಿತ್ತು ಅಂತ ಹೇಳಿದ್ರೆ ಈ ಮೆಡಿಟೇಷನ್ನ ನೀವು ದಿನಂಪ್ರತಿ ಮಾಡಿದ್ರೂ ಸಹಿತ ಬಹಳಷ್ಟು ಒಳ್ಳೆಯದು, ನಿಮ್ಮ ರೋಗ ಬಹಳಷ್ಟು ನಿಯಂತ್ರಣಕ್ಕೆ ಬರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾದ್ರೆ ಈ ಮೆಡಿಟೇಷನ್ ಮಾಡುವಂತಹ ಪದ್ಧತಿ ಹೇಗೆ, ವಿಧಾನ ಹೇಗೆ ಅನ್ನೋದನ್ನ ಸ್ವಲ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಮೆಡಿ ಈಗ ಮೆಡಿಟೇಷನ್, ಧ್ಯಾನ, ಈ ಧ್ಯಾನದ ಒಂದು ಪದ್ಧತಿ ಬಹಳಷ್ಟು ಕಠಿಣಕರ ಮತ್ತು ಅದನ್ನ ತಿಳ್ಕೊಳ್ಳಿಕ್ಕೆ ಬಹಳಷ್ಟು ಜನರಿಗೆ ಆಗಲ್ಲ. ಆದ್ರೆ ಅದನ್ನ ಬಹಳಷ್ಟು ಸಿಂಪಲ್, ಬಹಳಷ್ಟು ಸಂಕ್ಷಿಪ್ತವಾಗಿ ಮತ್ತು ಬಹಳಷ್ಟು ತಿಳುವಳಿಕೆ ಆಗುವ ಹಾಗೆ ಹೇಳಬೇಕು ಅಂತ ಹೇಳಿದ್ರೆ ಮೊದಲನೇ ಒಂದು ಸಂಗತಿ ಅಂತ ಹೇಳಿದ್ರೆ ಸ್ಟಿಲ್ನೆಸ್ ಆಫ್ ಬಾಡಿ ಅಂತ ಹೇಳಿದ್ರೆ ನಿಮ್ಮ ದೇಹದ ಎಲ್ಲ ಅಂಗಗಳು ಸಹಿತ ಫಿಕ್ಸ್ ಆಗಿರ್ಬೇಕು, ಸ್ಟಿಲ್ ಆಗಿರ್ಬೇಕು ಅಂತ ಹೇಳಿದ್ರೆ ಒಂದು ಸ್ಥಿತಿಯಲ್ಲಿ ಇರಬೇಕು. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕು ಗಮನಿಸಬೇಕಾದ ಒಂದು ಸಂಗತಿ. ಇದು ಮೊದಲನೇದು, ಸ್ಟಿಲ್ನೆಸ್ ಆಫ್ ಬಾಡಿ. ಇನ್ನೂ ಒಂದು ಸಂಗತಿ, ಇನ್ನೂ ಒಂದು ಒಂದು ವಿಷಯ, ಈ ಮೆಡಿಟೇಷನ್ ಧ್ಯಾನ ಮಾಡುವಾಗ ನಿಮ್ಮ ಒಂದು ಸ್ಥಿತಿ, ನಿಮ್ಮ ಒಂದು ಬೆನ್ನಿನ ಮೂಳೆಯ ಸ್ಥಿತಿ ಅಂತ ಹೇಳಿದ್ರೆ ಸ್ಪೈನಲ್ ಕಾರ್ಡ್ ಬಹಳಷ್ಟು ನೇರವಾಗಿ ಇರಬೇಕು. ಸ್ಪೈನಲ್ ಕಾರ್ಡ್ ನೇರವಾಗಿ ಇರಬೇಕು. ಸೊ ಹೀಗೆ ನೇರವಾಗಿ ಇರಬೇಕು ಮತ್ತು ಸ್ಟಿಲ್ನೆಸ್ ಆಫ್ ಬಾಡಿ, ನಿಮ್ಮ ಯಾವುದೇ ಅಂಗಗಳು ಮೂವ್ಮೆಂಟ್ ಮಾಡ್ತಾ ಇರಬಾರ್ದು, ಪೂರ್ತಿಯಾದ ಒಂದು ಶಾಂತ ಸ್ಥಿತಿಯಲ್ಲಿ ಇರಬೇಕು. ಇದು ಎರಡನೇ ಒಂದು ಸಂಗತಿ. ಮೂರನೇ ಒಂದು ಸಂಗತಿ, ಮೆಡಿಟೇಷನ್ ಮಾಡುವಾಗ ನಿಮ್ಮ ಒಂದು ಶ್ವಾಸ ಹೇಗೆ ಒಳಗೆ ಹೋಗ್ತಾ ಇದೆ, ಹೇಗೆ ಹೊರಗೆ ಬರ್ತಾ ಇದೆ ಅನ್ನೋದನ್ನ ಸರಿಯಾಗಿ ಗಮನವಿಟ್ಟು ಅದರ ಮೇಲೆ ಪೂರ್ತಿಯಾದ ಧ್ಯಾನವನ್ನ ನೀವು ಕೇಂದ್ರೀಕೃತ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಕೇಂದ್ರೀಕೃತವಾದ ಧ್ಯಾನ ನಿಮಗೆ ಬಹಳಷ್ಟು ಪಿ ಎನ್ ಎಸ್ನ ಆಕ್ಟಿವೇಟ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನ ಬಹಳಷ್ಟು ಚೆನ್ನಾಗಿ ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈಗ ಎಸ್ ಎನ್ ಎಸ್ ಅಂತ ಹೇಳಿದ್ರೆ ನಿಮಗೆ ಯೋಚನೆಗಳು ಸಾವಿರಾರು ಬರುತ್ತೆ, ಲಕ್ಷಗಳು ಲಕ್ಷಾನು ಯೋಚನೆಗಳು ಬರುತ್ತೆ. ಈ ಲಕ್ಷಾನು ಯೋಚನೆಗಳು, ಸಾವಿರಾರು ಯೋಚನೆಗಳು ಬರೋದು ಎಸ್ ಎನ್ ಎಸ್ ಟ್ರಿಗರ್ ಆದಾಗ ಅಂತ ಹೇಳಿದ್ರೆ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಟ್ರಿಗರ್ ಆದಾಗ. ಈಗ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಟ್ರಿಗರ್ ಆಗಬೇಕು ಅಂತ ಹೇಳಿದ್ರೆ, ಅದು ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಧ್ಯಾನದ ಸ್ಥಿತಿಯಲ್ಲಿ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಬಹಳಷ್ಟು ಪ್ರಬಲವಾಗುತ್ತೆ, ರೋಗ ನಿರೋಧಕ ಶಕ್ತಿ ಚೆನ್ನಾಗಾಗುತ್ತೆ. ಸೊ ಹೀಗಾಗಿ ಈ ಧ್ಯಾನವನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೆ. ಒಂದು ಸ್ಟಿಲ್ನೆಸ್ ಆಫ್ ಬಾಡಿ, ನಿಮ್ಮ ಯಾವುದೇ ಅಂಗಗಳು ಮೂವ್ಮೆಂಟ್ ಮಾಡಬಾರ್ದು. ಇನ್ನೊಂದು ಸ್ಪೈನಲ್ ಕಾರ್ಡ್ ಸ್ಟ್ರೈಟ್ ಇರಬೇಕು ಅಂತ ಹೇಳಿದ್ರೆ ಬೆನ್ನಿನ ಮೂಳೆ ಪೂರ್ತಿಯಾಗಿ ಪೂರ್ತಿಯಾಗಿ ಒಂದೇ ಸ್ಥಿತಿಯಲ್ಲಿ ಇರಬೇಕು, ಎರಡನೇದು. ಮೂರನೇದು, ನೀವು ಶ್ವಾಸವನ್ನ ಹೇಗೆ ತೆಗೆದುಕೊಳ್ತಾ ಇದ್ರಿ, ಹೇಗೆ ಬಿಡ್ತಾ ಇದ್ರಿ ಅದನ್ನ ಪೂರ್ತಿಯಾಗಿ ಗಮನಿಸಬೇಕು. ನಿಮ್ಮ ಪೂರ್ತಿಯಾದ ಧ್ಯಾನ ನಿಮ್ಮ ಶ್ವಾಸ ಹೇಗೆ ಒಳಗೆ ಹೋಗ್ತಾ ಇದೆ, ಹೇಗೆ ಹೊರಗೆ ಬರ್ತಾ ಇದೆ ಅನ್ನೋದನ್ನ ಪೂರ್ತಿಯಾಗಿ ಗಮನವಿಟ್ಟು ಮಾಡಬೇಕಾಗುತ್ತೆ. ಸೊ ಈ ಒಂದು ಮೂರ್ನಾಲ್ಕು ನಾಲ್ಕನೆಯದು ನಿಮ್ಮ ವಿಚಾರಗಳನ್ನ ಸರಿಯಾಗಿ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಈಗ ಯಾವುದೋ ಒಂದು ವಿಚಾರ ಬರುತ್ತೆ, ದೇಹದಲ್ಲಿ ತಳಮಳ ಉಂಟಾಗುತ್ತೆ ಮತ್ತು ಎಲ್ಲೋ ಒಂದು ಇರುವೆ ಕಡ್ದ ಹಾಗಾಗುತ್ತೆ, ನೀವು ಹೀಗೆ ಮಾಡ್ಕೊಡ್ತೀರಿ, ಹೀಗೆ ಮಾಡ್ಕೊಡ್ತೀರಿ ಧ್ಯಾನದ ಒಂದು ಸ್ಥಿತಿಯಲ್ಲಿ. ಸೊ ಇದು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಮನಸ್ಸಿಗೆ ನಿಮ್ಮ ಒಂದು ಸ್ಥಿತಿಯನ್ನ ಸರಿಯಾಗಿ ನಿಯಂತ್ರಿಸಲಿಕ್ಕೆ ಆಗ್ತಾ ಇಲ್ಲ ಅಥವಾ ನಿಮಗೆ ಆ ಶಕ್ತಿ ಬರ್ತಾ ಇಲ್ಲ ಅಂತ ತಿಳಿಯುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನೀವು ಧ್ಯಾನವನ್ನು ಮಾಡ್ತಿರುವಾಗ ಈ ನಾಲ್ಕು ಸಂಗತಿಗಳನ್ನು ಅರಿತು ನೀವು ದಿನಂಪ್ರತಿ ಹತ್ತರಿಂದ ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಬೆಳಗಿನ ಜಾವದಲ್ಲಿ ಮತ್ತು ಸಾಯಂಕಾಲ ಜಾವದಲ್ಲಿ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಯಾವುದೇ ಒಂದು ದೀರ್ಘಕಾಲಿಕ ರೋಗ ಬಹಳಷ್ಟು ಕಂಟ್ರೋಲಿಗೆ ಬರುತ್ತೆ ಮತ್ತು ನಿಮ್ಮ ಒಂದು ರೋಗ ನಿರೋಧಕ ಶಕ್ತಿ ಬಹಳಷ್ಟು ಪ್ರಬಲವಾಗುತ್ತೆ ಮತ್ತು ರೋಗವನ್ನು ಪೂರ್ತಿಯಾಗಿ ಹೊರಗಾಗಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ನಮ್ಮ ಹೀಲಿಂಗ್ ಅಂತ ಹೇಳಿದ್ರೆ ನಮ್ಮ ರೋಗಗಳನ್ನ ಗುಣಪಡಿಸುವಂತಹ ಒಂದು ಶಕ್ತಿ ನಮ್ಮಲ್ಲೇ ಅಡಗಿದೆ. ಅದನ್ನ ಸರಿಯಾಗಿ ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ ಧ್ಯಾನವನ್ನ ಪ್ರತಿದಿನ ನೀವು ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ನೀವು ಆರೋಗ್ಯವಂತ ಸ್ಥಿತಿಯನ್ನ ಹೊಂತೀರಿ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತಂದ್ರೆ ಸ್ಟಿಲ್ನೆಸ್ ಆಫ್ ಬಾಡಿ ಮತ್ತು ನಿಮ್ಮ ಬೆನ್ನು ಮೂಳೆ ನೇರವಾಗಿರ್ಬೇಕು. ಮೂರನೇದು ಶ್ವಾಸವನ್ನ ಹೇಗೆ ತೆಗೆದುಕೊಳ್ತಾ ಇದ್ರಿ, ಹೇಗೆ ಬಿಡ್ತಾ ಇದ್ರಿ ಗಮನವಿಟ್ಟು ನೋಡಬೇಕು. ನಾಲ್ಕನೇದು ನಿಮ್ಮ ವಿಚಾರಗಳು ಎಷ್ಟೇ ಬರಲಿ ತೊಂದರೆ ಇಲ್ಲ, ಆ ವಿಚಾರಗಳನ್ನ ನೋಡ್ತಾ ಇರ್ಬೇಕು, ಹಿಂದೆ ಕುತ್ಕೊಂಡು ನೋಡ್ತಾ ಇರ್ಬೇಕು. ವಿಚಾರಗಳು ಅದು ಬಂತು, ಇದು ಬಂತು, ಹಾಗಾಯ್ತು, ಹೀಗಾಯ್ತು, ಆ ವಿಚಾರಗಳನ್ನ ನೋಡ್ತಾ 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 ಪೂರ್ತಿಯಾಗಿ ವಿಚಾರಗಳು ಶೂನ್ಯವಾಗುತ್ತೆ ಮತ್ತು ನಿಮ್ಮ ಒಂದು ಗಮನ ಪೂರ್ತಿಯಾಗಿ ನಿಮ್ಮ ಒಂದು ಶ್ವಾಸದ ಮೇಲೆ ಬರಲಿಕ್ಕೆ ಆಯ್ತು ಅಂತ ಹೇಳಿದ್ರೆ ಅದು ಬಹಳಷ್ಟು ಒಳ್ಳೆಯದು ಮತ್ತು ನಿಮಗೆ ಆರೋಗ್ಯವನ್ನು ನೀಡಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಎಸ್ ಎನ್ ಎಸ್ ಪಿ ಎನ್ ಎಸ್ ಇವೆರಡೂ ನರಮಂಡಲಗಳು ನಮ್ಮ ದೇಹದಲ್ಲಿ ಸಕ್ರಿಯವಾಗಿರುತ್ತೆ. ಈ ಪಿ ಎನ್ ಎಸ್ನ ಯಾರು ಪ್ರಬಲಗೊಳಿಸ್ತಾರೆ, ಪಿ ಎನ್ ಎಸ್ನ ಯಾರು ಸದೃಢಗೊಳಿಸ್ತಾರೆ, ಗಟ್ಟಿಯಾಗಿ ಆ ಪಿ ಎನ್ ಎಸ್ನ ಆಕ್ಟಿವಿಟಿ, ಪಿ ಎನ್ ಎಸ್ನ ಒಂದು ಆಕ್ಟಿವಿಟಿನ ನಮ್ಮ ದೇಹದಲ್ಲಿ ಚೆನ್ನಾಗಿ ಮಾಡಲಿಕ್ಕೆ ಆಗುತ್ತೆ. ಅವರು ದೀರ್ಘಕಾಲಿಕ ರೋಗಗಳಿಗೆ ಸಿಲುಕಾಕೊಳ್ಳಲ್ಲ ಮತ್ತು ರೋಗಗಳು ಇತ್ತಂದ್ರೂ ಸಹಿತ ಅದರಿಂದ ಹೊರಗೆ ಬರಲಿಕ್ಕೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದಿಷ್ಟು ಮಾಹಿತಿ ಈ P N S, S N S ಮತ್ತು ಮೆಡಿಟೇಷನ್ ಬಗ್ಗೆ. ಮೆಡಿಟೇಷನ್ ಇಂದ ನಾವು ದೀರ್ಘಕಾಲಿಕ ರೋಗಗಳನ್ನ ಹೇಗೆ ಕಂಟ್ರೋಲಿಗೆ ತಗೊಳ್ಬೋದು ಮತ್ತು ದೀರ್ಘಕಾಲಿಕ ರೋಗಗಳಿಂದ ಹೇಗೆ ಹೊರಗೆ ಬರ್ಬೋದು ಅನ್ನೋದ್ರ ಬಗ್ಗೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯ್ತು ಅಂತ ಹೇಳಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.